ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, rohit sharma ನೇತೃತ್ವದ ಭಾರತದ cricket ಟೀಮ್ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಟ್ರೋಫಿಯನ್ನು ಎತ್ತಿ ಹಿಡಿದಿದೆ. ದೇಶದಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಭಾರತೀಯರು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಆದರೆ ಇಂತಹ ಐತಿಹಾಸಿಕ ಕ್ಷಣದಲ್ಲೂ ಕಲ್ಲು ತೂರಾಟ ಮಾಡ್ತಾರೆ ಅಂದರೆ ಎಂತಹ ದೇಶದ್ರೋಹಿಗಳು ಇರಬೇಕು. ಅಲ್ಲಲ್ಲೇ ಆರೋಪಗಳು ಈಗ ಬಂದಿವೆ. ಸೆಲೆಬ್ರೇಷನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಇನ್ನು congress ಸರ್ಕಾರ ಇರೋ ರಾಜ್ಯದಲ್ಲಿ ಲಾಠಿ ಚಾರ್ಜ್ ಆಗಿದೆ. ಇದು ದೊಡ್ಡ ಗಂಭೀರವಾದ ವಿಚಾರ, ಭಾರತೀಯರು ಯೋಚನೆ ಮಾಡಬೇಕಾಗಿರೋ ವಿಚಾರ. ಭಾರತ ಗೆದ್ದಾಗ ಕಲ್ಲು ಎಲ್ಲಿಂದ ಬಂದವು? ಈ ಕಲ್ಲುಗಳ ಹಿಂದೆ ಇರೋರು ಯಾರು? ಕಲ್ಲು ತೂರಾಟ ಮಾಡಿದವರು ಯಾರು ಅನ್ನೋದನ್ನು ನೀವೇ ಮೊದಲು ಕಮೆಂಟ್ಸಲ್ಲಿ ಹೇಳಿಬಿಡಿ. ಈ ಚಾಂಪಿಯನ್ಸ್ ಟ್ರೋಫಿಯನ್ನು ಪಾಕಿಸ್ತಾನ ಆಯೋಜನೆ ಮಾಡಿತ್ತು. ಆದರೆ ಪಾಕಿಸ್ತಾನಕ್ಕೆ ಹೋಗದೆ ಟೀಮ್ ಇಂಡಿಯಾ ಟ್ರೋಫಿಯನ್ನು ಗೆದ್ದಿದೆ. ಈ ಟ್ರೋಫಿ ಕೊಡೋ ವೇಳೆ ಪಾಕಿಸ್ತಾನದ cricket ಬೋರ್ಡ್ನ ವೇಸ್ಟ್ ಬಾಡಿಗಳು ಇರಬೇಕಿತ್ತು. ಆದರೆ ಭಾರತ ಗೆದ್ದ ತಕ್ಷಣ ಅವರೆಲ್ಲ ಎಲ್ಲಿಗೆ ಹೋದರು ಅನ್ನೋದು ಗೊತ್ತಾಗಲೇ ಇಲ್ಲ. ಇದು ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಭಾರತ ತಂಡ ಗೆದ್ರೆ ಭಾರತದ ಒಳಗೆ ಕಲ್ಲು ತೂರಾಟ ಶುರುವಾಗುತ್ತೆ, ಲಾಠಿ ಚಾರ್ಜ್ ಆಗತ್ತೆ. ಅಂದರೆ ಇದನ್ನು ಏನಂತ ಹೇಳಬೇಕು, ಏನಂತ ಕರಿಬೇಕು? ಭಾರತದ ಒಳಗೆ ಹೊಟ್ಟೆಗೆ ತಿನ್ನಬಾರದನ್ನು ತಿಂದು ಬದುಕ್ತಾ ಇರೋ ಹಂದಿಗಳ ಕೆಲಸ ಇದು. ಹಾಗಾದರೆ ಭಾರತ ತಂಡ ಗೆದ್ದಿದ್ದಕ್ಕೆ ಉರಿ ಹತ್ಕೊಂಡಿರೋದು ಯಾರಿಗೆ? ಅವರಿಗೆ ಆಗಿರೋದಾದ್ರೂ ಏನು? ಈ ಘಟನೆ ನಡೆದದ್ದು ಎಲ್ಲಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರವೀಂದ್ರ ಜಡೇಜಾ, ಅರ್ಷದೀಪ್ ಸಿಂಗ್ ಅವರ ಗಂಗಮ್ ಸ್ಟೈಲ್ ಡ್ಯಾನ್ಸ್ ವೈರಲ್ ಆಗ್ತಾ ಇದೆ. ದೇಶದಾದ್ಯಂತ ಜನರು ಹೊರಗೆ ಬಂದು ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಭಾರತ ಚಾಂಪಿಯನ್ಸ್ ಟ್ರೋಫಿಯನ್ನು ಗೆದ್ದು ಒಂಬತ್ತು ತಿಂಗಳಲ್ಲಿ ಎರಡನೇ I C C trophy ಭಾರತಕ್ಕೆ ತಂದಿದೆ. ಅವನೇ ಅವನು ಪಾಕಿಸ್ತಾನದ ಅಯೋಗ್ಯ ಒಬ್ಬ ಹೇಳ್ತಾನೆ, ಭಾರತ ಟ್ರೋಫಿ ಗೆದ್ರೆ ಏನಂತೆ, ಅವರು ಈಗ ಹಾಕಿರೋ ವೈಟ್ ಕೋಟ್ ಮೇಲೆ ಪಾಕಿಸ್ತಾನದ ಹೆಸರು ಇದೆ ಅಂತ. ಈ ಮೂರ್ಖನಿಗೆ ಏನು ಹೇಳಬೇಕು ಅನ್ನೋದು ನನಗಂತೂ ಗೊತ್ತಿಲ್ಲ. I C C ಈ ಟೂರ್ನಿಯನ್ನು ಅಲ್ಲಿ ಆಯೋಜನೆ ಮಾಡಿದ್ದಕ್ಕೆ ಕೋಟ್ ಮೇಲೆ ಪಾಕಿಸ್ತಾನದ ಹೆಸರಿದೆ ಅಷ್ಟೇ. ಈ ಪಾಕಿಗಳು ಬರೀ ಕೋಟ್ ಮೇಲೆ ಹೆಸರನ್ನು ನೋಡಿಕೊಂಡು ಖುಷಿ ಪಟ್ಕೊಳ್ಳಿ, ಟ್ರೋಫಿ ಮೇಲೆ ಇವರ ಹೆಸರನ್ನು ಬರೆಯೋದೇ ಬೇಡ, ಅವರು ಗೆಲ್ಲೋದು ಬೇಡ. ಈ ಪಾಕಿಗಳ ಕತೆ ಒಂದು ಕಡೆ ಇಡೋಣ, ಬಿಟ್ಬಿಡಿ. ಈಗ ಪ್ರಶ್ನೆ ಬರ್ತಾ ಇರೋದು, ಭಾರತದಲ್ಲಿ ಕೆಲವರಿಗೆ ಹಾರ್ಟ್ ಅನ್ನೋದು ಒಡೆದು ಹೋಗಿದೆಯಂತೆ. ಮ್ಯಾಚ್ ಮುಗಿದ ಮೇಲೆ ಸೆಲೆಬ್ರೇಷನ್ ಮಾಡೋಕ್ಕೆ ಹೋದಾಗ ಹೈದರಾಬಾದ್, ನಾಗ್ಪುರ್, ಕರೀಂನಗರದಲ್ಲಿ ಲಾಠಿ ಚಾರ್ಜ್ ಆಗಿದೆ. ಇಲ್ಲಿ ಭಾರತ ಗೆದ್ದಿದೆ, ಆದರೆ ಭಾರತದ ಒಳಗೆ ಲಾಠಿ ಚಾರ್ಜ್ ಯಾಕೆ ಆಯಿತು? ಭಾರತದಲ್ಲಿ ಹಿಂಸಾಚಾರ ಯಾಕಾಯಿತು? ಇದು ಗೊತ್ತಾಗ್ತಾ ಇಲ್ಲ. ಏನು ಈ ಘಟನೆ ಆಗಿದೆ? ಇದನ್ನು ಆನಂದ್ ರಂಗನಾಥನ್ ಅವರು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಯಾವ ರೀತಿಯಾದಂತಹ ವಿಕ್ಟರಿ ಪರೇಡ್ ನಡೀತಾ ಇತ್ತು, ಜನರು ಖುಷಿಯಾಗಿ ಒಂದು ರ್ಯಾಲಿ ನಡೆಸ್ತಾ ಇದ್ರು. ಅಲ್ಲಿ ಒಂದು ಜಾಮಾ ಮಸೀದಿ ಇತ್ತು, ಅದರ ಪಕ್ಕದಲ್ಲಿ ಪರೇಡ್ ಹೋಗ್ತಾ ಇತ್ತು. ಆಗ ಕಲ್ಲು ತೂರಾಟ ನಡೀತು. ಅದರಲ್ಲಿ ಕೆಲವರಿಗೆ ಗಾಯ ಆಗಿದೆ. ಇದನ್ನ ಆನಂದ್ ರಂಗನಾಥ್ ಪೋಸ್ಟ್ ಮಾಡಿದ್ದಾರೆ. ಈ ವಿಡಿಯೋ ನೋಡ್ಕೊಂಡು ಬನ್ನಿ.
ಗೆಳೆಯರೆ, ವಿಡಿಯೋ ನೋಡಿದರೆ ಪ್ರಶ್ನೆಗಳು ಹುಟ್ಟಿಕೊಳ್ಳೋದು ಯಾವ ವಿಷಯಕ್ಕೆ ಕಲ್ಲು ತೂರಾಟ ಮಾಡಿದ್ರು, ಯಾಕೆ, ಅದರ ಅವಶ್ಯಕತೆ ಏನಿತ್ತು ಅನ್ನೋದು. ಆದರೆ ಕೆಲ ಮಾಧ್ಯಮಗಳು ಹೇಳ್ತಾ ಇರೋದು ರ್ಯಾಲಿ ಖುಷಿ ಖುಷಿಯಾಗಿ ಮಸೀದಿ ಹತ್ರ ಬಂತು, ನೋಡ್ತಾ ನೋಡ್ತಾ ಹಿಂಸಾತ್ಮಕ ರೂಪವನ್ನು ಪಡೆದುಕೊಳ್ಳುತ್ತೆ, ಅದರಲ್ಲಿ ಬಹಳಷ್ಟು ಮುಸಲ್ಮಾನರು ಕಲ್ಲು ತೂರಾಟ ನಡೆಸಿದ್ರು, ಅದರಲ್ಲಿ ಬಹಳಷ್ಟು ಜನರಿಗೆ ಗಾಯ ಆಗಿದೆ ಅಂತ. ಒಂದು ಗೊತ್ತಾಗ್ತಾ ಇಲ್ಲ. ಜನರಿಗೆ ಭಾರತ ಗೆದ್ದಿದ್ದಕ್ಕೆ ಖುಷಿ ಆಯಿತು, ಅವರು ಪರೇಡ್ ಹಾಗೆ ರ್ಯಾಲಿ ಮಾಡ್ತಾ ಇದ್ರು ಸರಿ, ಆದರೆ ಅಲ್ಲಿಗೆ ಕಲ್ಲುಗಳು ಎಲ್ಲಿಂದ ಬಂದವು? ಕಲ್ಲು ತೂರಾಟ ಮಾಡಿದ್ದಾದ್ರೂ ಯಾಕೆ? ಈಗ ವೈರಲ್ ಆಗ್ತಾ ಇರೋದು ಅಲ್ಲಾಹು ಅಕ್ಬರ್ ಅಂತ ಕೂಗಿಕೊಂಡು ಕಲ್ಲು ತೂರಾಟ ಮಾಡಿದ್ದಾರೆ ಅನ್ನೋದು. ಈ ಅಯೋಗ್ಯರಿಗೆ ಭಾರತ ಗೆದ್ರೆ ಖುಷಿ ಆಗೋದೇ ಇಲ್ವಾ? ಈ ತರಹದ ಘಟನೆಗಳು ಆದ್ರೂ ಕೂಡ ಯಾವನು ಇದರ ಬಗ್ಗೆ ಮಾತಾಡೋದು ಇಲ್ಲ, ಕೇಳೋದು ಇಲ್ಲ. ಅಲ್ಲಿದ್ದ ಮಸೀದಿಯ ಮೌಲಾನ ಇದರ ಬಗ್ಗೆ ಮಾತಾಡಿದ್ದಾನೆ. ಅವನು ಕೇಳ್ತಾನೆ, ಯಾರನ್ನ ಕೇಳಿ ರ್ಯಾಲಿ ಮಾಡ್ತಾ ಇದ್ರು, ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ರು ಅಂತ. ಭಾರತದ ಚಾಂಪಿಯನ್ ಟ್ರೋಫಿ ಗೆದ್ದಾಗ ರಾತ್ರಿ ಹತ್ತು ಗಂಟೆಗೆ ಹೋಗಿ ಪೊಲೀಸರ ಹತ್ರ ಪರ್ಮಿಷನ್ ತಗೊಂಡು ಬರಬೇಕಿತ್ತು. ಆಗ ಬೈಕ್ ರ್ಯಾಲಿ ಮಾಡ್ತೀವಿ ಸರ್, ನಮಗೆ ಪರ್ಮಿಷನ್ ಕೊಡಿ, ನಾವು ಅಲ್ಲಿ ಇನ್ನೇನೋ ಪರೇಡ್ ಮಾಡ್ತೀವಿ, ಚಾಂಪಿಯನ್ಸ್ ಟ್ರೋಫಿಯನ್ನು ಭಾರತ ಗೆದ್ದಿದೆ, ಅದಕ್ಕೆ ಪರ್ಮಿಷನ್ ಕೊಡಿ ಅಂತ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತರಬೇಕಿತ್ತಂತೆ. ಹಾಗಾದರೆ ಭಾರತ ಇಲ್ಲಿ ಟ್ರೋಫಿಯನ್ನು ಗೆದ್ದಿದ್ದಕ್ಕೆ ಬೈಕಲ್ಲಿ ಹೋಗೋ ಹಾಗಿಲ್ವಾ? ಇದಕ್ಕೂ ಮೊದಲು ಭಾರತ ಗೆದ್ದಿಲ್ವಾ? ಆಗ ಸೆಲೆಬ್ರೇಷನ್ ಮಾಡಿಲ್ವಾ? ಮಸೀದಿಯ ಹತ್ರ ಬರೋಕ್ಕೆ ಪರ್ಮಿಷನ್ ತಗೋಬೇಕಾ? ಆ ಮೌಲಾನ ಏನು ಹೇಳಿದ್ದಾನೆ ಅನ್ನೋದನ್ನ ನೋಡ್ಕೊಂಡು ಬನ್ನಿ.
तरावी की नमाज चल रही थी, उसी बीच में जुलूस यहाँ से शोर शराबा करते हुए निकला और जब तक हम नमाज से फारिग होते, जब तक यहाँ शायद जुलूस का आखिरी हिस्सा बचा हुआ कुछ होगा, नमाज के लिए निकल नमाज से फारिग होकर निकल ही रहे थे तो किसी ने बम अंदर की तरफ फेंका, सुतली बम था वो, और उससे पूरा धुआं उठा और पूरी सिचुएशन क्रिएट हो गई और सारे लोग पैनिक हो गए। इस तरह फिर वो बात बढ़ती चली गई।
फिर क्या हुआ?
बस कुछ नहीं, बस मेरा तो कहना यह है कि मुझे समझ में ही नहीं आ रहा है कि ये जुलूस आखिर निकला कैसे और दूसरी बात इस रूट से कैसे निकला। तो ये
नहीं, जुलूस तो निकल सकता है, जुलूस के लिए कोई वो नहीं है, लेकिन जो
किन लोगों ने परमिशन ली थी, क्या बिना परमिशन के निकलता? और दूसरी बात यह है कि अगर परमिशन ली थी तो कितनी गाड़ियों की, कितने लोगों की, किस तरह किस सिचुएशन में परमिशन दी गई थी।
पथराव की नौबत कैसे आई, किसकी तरफ से पहले पथराव हुआ?
पथराव की नौबत ऐसे आई कि पहले वो जिन लोगों ने बम वगैरह जो भी फेंका था, उस फेंकने की वजह से उसके साथ कुछ हाथापाई हुई। हाथापाई में मैं बाहर निकला और मैंने उस आदमी को निकाल कर बाहर निकाला और इतने में वो अमित जोशी आए, उन्होंने बातचीत शुरू की। मैंने उनसे कहा कि ठीक है, थाने पर बात करते हैं, कोई बात नहीं, आराम से बात करते हैं। अमित जोशी यहाँ इलेक्ट्रॉनिक की दुकान है उनकी, वो आए थे और उन्होंने बातचीत की। नहीं, मुझे ये पता नहीं है, मैं उनको पर्सनली थोड़ा सा जानता हूँ इसलिए मुझे नाम याद है। तो उसके बाद उन्होंने यहाँ से वो गए और वहाँ से वो वहाँ पहुँचे होंगे और उसके बाद उधर से पथराव शुरू हुआ। यहाँ प्रशासन से हम, हम बात कर ही रहे थे, हमारे साथ जो लोग नमाजी थे और उसके अलावा जो और लोग थे जो आसपास से आगे हों, हो सकता है यहीं पास में रहने वाले, जब शोर शराबा सुना तो आगे, तो हम पुलिस प्रशासन के साथ बैठकर उनको बिठाकर समझाइश देकर बात कर ही रहे थे। इतने में उधर से पथराव शुरू हो गया।
पुलिस के सामने पथराव हुआ।
हाँ, पुलिस के सामने।
ಗೆಳೆಯರೆ, ಈ ಮೌಲಾನ ಹೇಳ್ತಾ ಇರೋದು ಪರ್ಮಿಷನ್ ತಗೋಬೇಕಿತ್ತು, ಎಷ್ಟು ಬೈಕುಗಳು, ಎಷ್ಟು ಜನರು, ಎಲ್ಲಿಂದ ಎಲ್ಲಿಗೆ ರ್ಯಾಲಿ ಅನ್ನೋದನ್ನ ಪರ್ಮಿಷನ್ ತಗೊಂಡು ಬರಬೇಕಿತ್ತು ಅಂತ.
ಈಗ ರಂಜಾನ್ ತಿಂಗಳು ಉಪವಾಸ ನಡೀತಾ ಇದೆ. ಈ ಬಡ್ಡಿ ಮಗನು ಉಪವಾಸ ಇರ್ತಾನೆ. ರಾತ್ರಿ ಎಲ್ಲ ಇವನಿಗೆ ಹುಟ್ಟಿದವರು, ಅಂದರೆ ಇವನ ಸಂಬಂಧಿಕರು, ಇವನ ಸಂಬಂಧಿಕರಿಗೆ ಹುಟ್ಟಿದವರು ರಾತ್ರಿ ಎಲ್ಲ ಬೈಕ್ಗಳನ್ನು ತಗೊಂಡು ವೀಲಿಂಗ್ ಮಾಡಿಕೊಂಡು ಹೋಗೋರಿಗೆ ಬರೋರಿಗೆ ಎಲ್ಲ ತೊಂದರೆ ಕೊಡ್ತಾ ಇರ್ತಾರಲ್ಲ, ಅದಕ್ಕೆ ಎಲ್ಲಿಂದ ಪರ್ಮಿಷನ್ ತಗೊಂಡಿರ್ತಾರೆ? ಯಾವ ಸ್ಟೇಷನ್ ಪರ್ಮಿಷನ್ ಕೊಟ್ಟಿರುತ್ತೆ? ಅದನ್ನು ಯಾವನಾದರೂ ಕೇಳ್ತಾನ ಇಲ್ಲ ಹೇಳ್ತಾನ? ಅದರ ಬಗ್ಗೆ ಯಾವನೂ ಮಾತಾಡಲ್ಲ. ಇನ್ನು ರಂಜಾನ್ ತಿಂಗಳು ಪೂರ್ತಿ ಕೆಲವೊಂದು ಏರಿಯಾಗಳಲ್ಲಿ ರಸ್ತೆಗಳನ್ನು ಸಾಯಂಕಾಲ ಆದರೆ ಕ್ಲೋಸ್ ಮಾಡ್ತಾರಲ್ಲ, ಅದಕ್ಕೆ ಯಾರ ಪರ್ಮಿಷನ್ ತಗೊಂಡಿರ್ತಾರೆ? ಅದನ್ನು ಯಾವನಾದರೂ ಮಾತಾಡ್ತಾನಾ? ಇಲ್ಲಿ ಭಾರತ ಗೆದ್ದಿದ್ದನ್ನು ಸೆಲೆಬ್ರೇಷನ್ ಮಾಡೋಕೆ ಪರ್ಮಿಷನ್ ಕೇಳೋ ಈ ಮೌಲಾನ ಇವರ ತೂತುಗಳ ಬಗ್ಗೆ ಮಾತಾಡಲ್ಲ. ಮೌಲಾನ ಆಗಿರೋದು ಮಸೀದಿಗೆ ಮಾತ್ರ, ಹೊರಗೆ ಇರೋ ರಸ್ತೆಗಳಿಗಲ್ಲ. ರಸ್ತೆ ಇವರ ಅಪ್ಪನದ್ದು ಅಲ್ಲ. ಹಾಗಾದರೆ ಅವರು ಪರ್ಮಿಷನ್ ತಗೊಂಡಿಲ್ಲ ಸರಿ, ಇವರು ಕಲ್ಲು ಹೊಡೆಯೋಕೆ ಪೊಲೀಸರು ಪರ್ಮಿಷನ್ ಕೊಟ್ಟಿದ್ರಾ? ಅಲ್ಲಿದ್ದ ತಲೆಯೇ ಇಲ್ಲದ ಮುಸ್ಲಿಮರಿಗೆ ಕಾನೂನನ್ನು ಕೈಗೆ ತಗೊಳ್ಳೋಕೆ ಯಾವನು ಪರ್ಮಿಷನ್ ಕೊಟ್ಟಿದ್ದು? ಅಯ್ಯೋ ಅಯೋಗ್ಯ ನನ್ನ ಮಕ್ಕಳ, ಮೊದಲು ಸರಿಯಾಗಿ ಬದುಕೋದನ್ನು ಕಲಿಯೋದು ಬಿಟ್ಟು ಕಾನೂನನ್ನು ಬೇರೆಯವರಿಗೆ ಮಾತ್ರ ಅನ್ನೋ ರೀತಿ ಮಾತಾಡ್ತಾರೆ. ಹತ್ತು ಜನ ಭಾರತ ಗೆದ್ದಿದ್ದಕ್ಕೆ ಪರ್ಮಿಷನ್ ತಗೊಂಡು ಬೈಕಲ್ಲಿ ಹೋಗಬೇಕು ಅನ್ನೋದಾದರೆ ಮಸೀದಿ ಮುಂದೆ ಎಲ್ಲ ರಸ್ತೆ ತುಂಬ ಹೇಗೆ ಬೇಕೋ ಹಾಗೆ ಓಡಾಡ್ತಾರಲ್ಲ, ಮಸೀದಿಯ ಮುಂದೆ ರಸ್ತೆಗಳಲ್ಲೆಲ್ಲ ಬೈಕ್ಗಳನ್ನು ನಿಲ್ಲಿಸ್ತಾರಲ್ಲ, ಮುಸ್ಲಿಮರು ಅದಕ್ಕೆಲ್ಲ ಪರ್ಮಿಷನ್ ತಗೊಂಡಿರ್ತಾರಾ? ಮಸೀದಿಯ ಮುಂದೆ ಇಂಡಿಯಾ ಇಂಡಿಯಾ ಅಂತ ಕೂಗೋಕೆ ಪರ್ಮಿಷನ್ ಬೇಕಾ? ದೇವಸ್ಥಾನಗಳ ಮುಂದೆ ಇಂಡಿಯಾ ಇಂಡಿಯಾ ಅಂತ ಹೋಗಿದ್ದಾರೆ, ಜೈನ ಮಂದಿರದ ಮುಂದೆ ಹೋಗಿದ್ದಾರೆ, ಗುರುದ್ವಾರದ ಮುಂದೆ ಹೋಗಿದ್ದಾರೆ, ಎಲ್ಲೂ ಯಾವುದೇ ತೊಂದರೆ ಆಗಿಲ್ಲ, ಏನೂ ಆಗಿಲ್ಲ. ಮಸೀದಿಯ ಮುಂದೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ, ಕಲ್ಲು ತೂರಾಟ ಆಗುತ್ತೆ. ಅಲ್ಲಿ ಇಂಡಿಯಾ ಇಂಡಿಯಾ ಅಂತ ಕೂಗಿದ್ರೆ ತೊಂದರೆ ಆಗುತ್ತೆ. ಇಲ್ಲಿ ನಮ್ಮ ಜನ ಕೂಡ ಇದನ್ನು ಕೇಳಲ್ಲ. ಯಾವಾಗಲೂ ಬರೀ ಮಸೀದಿಯ ಮುಂದೆ ಮಾತ್ರ ಯಾಕೆ ಹೀಗಾಗತ್ತೆ ಅನ್ನೋದನ್ನು ಯಾರಾದರೂ ಎಲ್ಲಾದರೂ ಕೇಳಿದ್ದಾರಾ? ಹಾಳಾಗಿ ಹೋಗಲಿ, ಎಲ್ಲ ಮಸೀದಿಗಳ ಹತ್ರ ಕಲ್ಲುಗಳು ಎಲ್ಲಿಂದ ಬರುತ್ತವೆ? ಇದೊಂಥರ ಕಿತ್ತು ಹೋದ ನಮಕ್ಕರಾಮ್ ಕೆಲಸ. ಇನ್ನೊಂದು ಕಡೆ ತೆಲಂಗಾಣದ ವಿಡಿಯೋ ಬಂದಿದೆ. ಅದರಲ್ಲಿ ಪ್ರದೀಪ್ ಭಂಡಾರಿ ಹೇಳ್ತಾರೆ, congress ಮೈಂಡ್ ಸೆಟ್ ಎಕ್ಸ್ಪೋಸ್ ಆಗಿ ಹೋಯ್ತು, ತೆಲಂಗಾಣದಲ್ಲಿ ವಿಕ್ಟರಿ ಪೆರೇಡ್ ಮಾಡೋಕೆ ಬಿಟ್ಟಿಲ್ಲ ಅಂತ. ಇನ್ನೊಂದು ವಿಡಿಯೋದಲ್ಲಿ ಹೈದರಾಬಾದ್ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ರೀತಿ ಯಾಕೆ ಆಗ್ತಾ ಇದೆ ಅನ್ನೋದು ಅವರೇ ಹೇಳಬೇಕು. ಅಲ್ಲಿರೋದು ಯಾವ ಪಕ್ಷ ಅಂತ ನಾನೇನು ಹೇಳಬೇಕಾಗಿಲ್ಲ. ಅಲ್ಲಿ ಸೆಲೆಬ್ರೇಷನ್ ಮಾಡೋಕ್ಕೆ ಹೋದಾಗ ಲಾಠಿ ಚಾರ್ಜನ್ನು ಮಾಡಿದ್ದಾರೆ. ಅದು ಇಂಡಿಯಾದ ಮ್ಯಾಚ್ ಮುಗಿದ ತಕ್ಷಣ. ಈ ವಿಡಿಯೋವನ್ನು ನೋಡಿ, ಇದು ಹೈದರಾಬಾದ್ನ ವಿಡಿಯೋ. ಗೆಳೆಯರೆ, ಈಗ bjp ಕೇಳ್ತಾ ಇದೆ, ಭಾರತ ಗೆದ್ರೆ ಮುಸ್ಲಿಮರಿಗೆ ಹಾಗೆಯೇ congress ಪಕ್ಷಕ್ಕೆ ಸಹಿಸಿಕೊಳ್ಳೋಕೆ ಆಗಲ್ವಾ ಅಂತ. ಈ ಘಟನೆ ಬಹಳ ಗಂಭೀರವಾದದ್ದು. ಇಂತಹ ಘಟನೆಗಳು ಪದೇ ಪದೇ ಯಾಕೆ ನಡೆಯುತ್ತವೆ? ಇದರ ಬಗ್ಗೆ congress ನ ಕಮಂಗಿಗಳು ಏನನ್ನು ಮಾತಾಡೋದೇ ಇಲ್ಲ.
ಇನ್ನು ಕಾಶ್ಮೀರದಲ್ಲೂ ಮುಸಲ್ಮಾನರು champions trophy ಗೆದ್ದಿದ್ದಕ್ಕೆ ಸೆಲೆಬ್ರೇಷನ್ ಮಾಡಿದ್ದಾರೆ. ಇಂಡೋರಲ್ಲೂ ಮುಸಲ್ಮಾನರು ಸಂಭ್ರಮಾಚರಣೆ ಮಾಡಿದ್ದಾರೆ. ಆದರೆ ಅಲ್ಲೆಲ್ಲೂ ಯಾವ ಕಲ್ಲು ತೂರಾಟ ಆಗಲಿಲ್ಲ, ಯಾವ ಗಲಭೆಗಳೂ ಆಗಿಲ್ಲ. ಆದರೆ congress ಅಧಿಕಾರದಲ್ಲಿರೋ ರಾಜ್ಯದಲ್ಲಿ ಮಾತ್ರ ಯಾಕೆ ಗಲಭೆಗಳು ಆಗುತ್ತವೆ ಅನ್ನೋದೇ ಗಂಭೀರವಾದ ಪ್ರಶ್ನೆ. ಅಲ್ಲ ರೀ, champions trophy ನಡೆದದ್ದು ಎಲ್ಲಿ? ದುಬೈಯಲ್ಲಿ. ಅದು ಮುಸಲ್ಮಾನರ ದೇಶವೇ. ಅಲ್ಲಿನ ಮುಘಲರು ಇಲ್ಲಿ ಬಂದು ಭಾರತವನ್ನು ಆಳಿ ಇವರನ್ನು ಹುಟ್ಟಿಸಿ ಇಲ್ಲಿ ಹೋಗಿದ್ದಾರೆ. ಅಲ್ಲಿನ ಮುಸಲ್ಮಾನರಿಗೆ ಯಾವುದೇ ತೊಂದರೆ ಇಲ್ಲ, ಪ್ರಾಬ್ಲಮ್ ಇಲ್ಲ ಅಂದರೆ ಅಲ್ಲಿ ಯಾರಿಗೂ ಉರಿತಾ ಇಲ್ಲ. ಆದರೆ ಭಾರತದಲ್ಲಿ ನೋಡಿ ಕಲ್ಲು ತೂರಾಟ ನಡೆಯುತ್ತೆ. ಪಾಕಿಸ್ತಾನವನ್ನು ನೋಡಿ ಅಂತ ಕೇಳೋಕೆ ಬರಬೇಡಿ, ಇಲ್ಲ ಹೇಳೋಕೆ ಬರಬೇಡಿ, ಅವರ ಕತೆ ಬೇರೆ. ಅವರು ಗೆಲ್ಲೋಕೆ ಆಗಿಲ್ಲ. ಪಿ ಸಿ ಬಿಯ ಯಾರೂ ಕೂಡ ಟ್ರೋಫಿ ಕೊಡೋ ಟೈಮಲ್ಲಿ ಅಲ್ಲಿ ಇರಲೇ ಇಲ್ಲ. ಪಾಕಿಸ್ತಾನ ಆಯೋಜನೆ ಮಾಡಿ ಪಾಕಿಸ್ತಾನ cricket ಬೋರ್ಡ್ನ ಒಬ್ಬನೇ ಒಬ್ಬ ವ್ಯಕ್ತಿ ಇಲ್ಲ ಅಂದರೆ ಅವರ ಯೋಗ್ಯತೆ ಏನು, ಅವರ ದ್ವೇಷ ಅನ್ನೋದು ಕ್ರೀಡೆಯಲ್ಲೂ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ಮತ್ತೆ ಮತ್ತೆ ತೋರಿಸ್ತಾ ಇದ್ದಾರೆ. ಅಯ್ಯೋ, ಭಾರತದಲ್ಲಿರೋ ಪಾಕಿಗಳಿಗೆ ಹುಟ್ಟಿದ ಹಾಗೆ ಆಡೋ ಮುಸ್ಲಿಮರೇ, ನಿಮ್ಮ ಯೋಗ್ಯತೆಗೆ ಇನ್ನೂ ಅದ್ಯಾವಾಗ ಬುದ್ಧಿ ಕಲಿತೀರೋ ಗೊತ್ತಿಲ್ಲ. ಇಲ್ಲ ಅಂದರೆ ಸತ್ತ ಮೇಲಾದರೂ ಬುದ್ಧಿ ಬರುತ್ತಾ? ಅದು ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಇದು ಗೆಳೆಯರೆ, ಭಾರತದ ಗೆಲುವನ್ನು ನೋಡೋಕೆ ಆಗದ ಭಾರತದ ಒಳಗೆ ಇರೋ ಪಾಕಿ ಮನಸ್ಥಿತಿ ಇರೋ ಪಾಪಿಗಳು ಮಾಡಿರೋ ಹರಾಮಿ ಕೆಲಸದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.